ಯಾವುದೇ ರಾಜಕೀಯ ಪಕ್ಷದ ತಲೆಬಾಗಿಲಿಗೆ ಹೋಗಿ ನಿಲ್ಲುವಂಥ ಕೆಲಸನ ನಾವ್ಯಾರು ಮಾಡಬಾರ್ದು.
ಹರಿಹರ ನಗರದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಮಾರಕ ಭವನ ಮೈತ್ರಿ ವನದಲ್ಲಿ ದಿನಾಂಕ 25ರಿಂದ 26ರವರೆಗೆ 2 ದಿನಗಳ ರಾಜ್ಯಮಟ್ಟದ ಕಾರ್ಯಾಗಾರ ಏರ್ಪಡಿಸಲಾಗಿತ್ತು. ಕಾರ್ಯಾಗಾರಕ್ಕೆ ವಿವಿಧ ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಕರ್ನಾಟಕದ ಸಂಘರ್ಷ ಸಮಿತಿಯ ಸದಸ್ಯರು ಆಗಮಿಸಿದ್ರು. ರಾಜ್ಯ ಸಂಚಾಲಕರು ಹಾಗೂ ಸಂಘಟನಾ ಸಂಚಾಲಕರು, ಹಲವು ಜಿಲ್ಲೆಗಳ ಸಂಚಾಲಕರು ಹಾಗೂ ಹರಿಹರ ತಾಲೂಕು ಸಂಚಾಲಕರು, ಸಂಘಟನಾ ಸಂಚಾಲಕರು, ಸದಸ್ಯರು ಹಾಗೂ ಎಲ್ಲಾ ಪದಾಧಿಕಾರಿಗಳು ಕೃಷ್ಣಪ್ಪ ಸಮುದಾಯ ಭವನದಲ್ಲಿ ಏರ್ಪಡಿಸಲಾಗಿದ್ದ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ರಾಜ್ಯ ಸಂಚಾಲಕರು ಮಾತನಾಡಿ, ಕೃಷ್ಣಪ್ಪನವರ ಜನಪರ ಕಾಳಜಿ, ಸಮಾಜದಲ್ಲಿ ಶೋಷಿತ ವರ್ಗಕ್ಕೆ ಸೇರಿದಂತಹ ದಲಿತರ ಜೀವನೋದ್ಧಾರಕ್ಕೆ ಹಾಗೂ ದಲಿತರಿಗೋಸ್ಕರ ಹೋರಾಡಿದಂತಹ ವಿಷಯಗಳ ಬಗ್ಗೆ ಕಾರ್ಯಕರ್ತರಿಗೆ ಮನವರಿಕೆ ಮಾಡಿಕೊಟ್ಟರು. ಮುಂದೆ ಕೃಷ್ಣಪ್ಪಾಜಿಯವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಮುಂದೆ ಸಾಗೋಣ ಹಾಗೂ ದಲಿತರ ಮೇಲೆ ನಡೆಯುತ್ತಿರುವಂತಹ ದೌರ್ಜನ್ಯ ಶೋಷಣೆಗಳನ್ನ ಮೆಟ್ಟಿ ನಿಲ್ಲೋಣ ಅಂತ ಹೇಳಿದ್ರು. ವರದಿ SM Zakir, AB news Kannada, Harihara.
ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮುಖಾಂತರ ಅವ್ರನ್ನ ಸ್ವಾಗತಿಸಬೇಕು. ಕೆಲವೇ ಕ್ಷಣಗಳಲ್ಲಿ ಈ ಕ್ಷೇತ್ರದ ಶಾಸಕರಾದಂಥ PP Harish ಅವರು ಆಗಮಿಸಲಿದ್ದಾರೆ. ಅವ್ರಿಗೂ ಸಹ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನಾವು ಹಾಗೂ ರಾಜ್ಯ ಸಂಘಟನಾ ಸಂಚಾಲಕರಾದಂಥ
ಯಾರು ಊಟ ಮಾಡ್ತಾರೋ ಅವ್ರಿಗೆ ನಾನು ಕೊಟ್ಬಿಡ್ತೀನಿ. ಬೇರೆ ಬೇರೆ ಬಣ್ಣ ತುಂಬಿ ಸೀರೆ ಉಡಿಸಿ ಕಣ್ಣಿಗೊಂದು ಏನೋ ಹಾಕ್ಬಿಟ್ಟು ಬೌದ್ಧ ಅನ್ನೋದನ್ನ ಮರೆಮಾಚಿ ಹಿಂದೂ ಧರ್ಮ ಅಂತೇಳಿ ಮಾಡಿದಂಥದ್ದು ಸಂಪೂರ್ಣ ಇತಿಹಾಸವನ್ನು ನಾವು ಕಣ್ಣಿಂದ ನೋಡ್ತಾ ಇದ್ದೀವಿ. ಅಧಿಕಾರ ಕಿತ್ಕೊಳ್ರಿ ಅಂತ ನಮ್ಮ ಮುನಿವೆಂಕಟಪ್ಪಣ್ಣವರು ಆಶಾಭಾವನೆ ಹೇಳಿದ್ರು. ಆದ್ರೆ ಅಧಿಕಾರ ಕಿತ್ಕೊಳ್ಳಕ್ಕಾಗ್ತಿಲ್ಲ. ಬೌದ್ಧನ ನಂತರ ಬಸವಣ್ಣ ಬಂದ. ಬಸವಣ್ಣ ಈ ರಾಜ್ಯದಲ್ಲಿ ಎಲ್ಲರೂ ಸಮಾನರು ಅಂತ ಹೇಳಿದ. ಇವನಾರೋ ಇವನಾರೋ ಅನ್ಬೇಡ, ಎಲ್ಲ ನಮ್ಮವ ಅಂತ ಹೇಳು, ಎಲ್ಲರನ್ನೂ ತಪ್ಪು ಅಂತ. ಆದ್ರೆ ಅಂತ ಬಸವಣ್ಣನ್ನು ಸಹ ಕೂಡಲ ಸಂಗಮದಲ್ಲಿ ಕೊಲೆ ಮಾಡಿ ಬಿಸಾಕ್ಬಿಟ್ರು. ಇದು ಸತ್ಯವಾದ ಮಾತು, ಒಪ್ಕೊಳ್ಳೋಕೆ ಯಾರು ತಯಾರಿಲ್ಲ. ಅದ್ರ ನಂತರ ಎಲ್ಲ ಶರಣರನ್ನ ಎಲ್ಲಿ ಬೇಕಲ್ಲಿ ಕಣ್ಣು ಕೊಚ್ಚಿ ಹಾಕಿದ್ರು. ಆ ನಂತರ ಏನಾಯ್ತು, ಮತ್ತೆ ಅಲ್ಲಿ ಒಂದು ಲಿಂಗಾಯತ ಅನ್ನೋದನ್ನ ಒಂದು ಜಾತಿ ಮಾಡಿ ಮತ್ತೆ ಪುರೋಹಿತಶಾಹಿಗಳು ತಮ್ಮ ಹಿಡಿತವನ್ನ ಸಾಧಿಸ್ಕೊಳ್ತಾ ಬಂದ್ರು. ಅಲ್ಲಿ ಬಸವಣ್ಣ ಮತ್ತೆ ಹುಟ್ಟಿ ಏನು ಹೋರಾಟ ಮಾಡಿದ್ರು ಬುದ್ಧನ ನಂತರ, ಆ ಹೋರಾಟವನ್ನು ಹತ್ತಿಕ್ಕಿದ್ರು. ಯಾವ ಯಾವ ಕಾಲಘಟ್ಟದಲ್ಲಿ ಹೋರಾಟಗಳು ಆಗ್ತಾ ಇದಾವೋ ಆ ಎಲ್ಲ ಕಾಲಘಟ್ಟದಲ್ಲೂ ಹೋರಾಟಗಳನ್ನು ಹತ್ತಿಕ್ಕುವಂತ ವ್ಯವಸ್ಥಿತ ಪಿತೂರಿ ನಡೀತಾ ಇದೆ.
ಈ ಒಂದು ಶತಮಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶತಮಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಕಾನೂನನ್ನ ಯಾರು ಗೌರವಿಸ್ತೀವಿ ಅಂದ್ರೆ, ನಾವು ಯಾರು ಹಿಂದುಳಿದವರು, ಅಲ್ಪಸಂಖ್ಯಾತರು, ಬಡವರು, ದಲಿತರು ಇದ್ವಿ, ಇವರು ಮಾತ್ರ ಗೌರವಿಸ್ತೀವಿ, ಬೇರೆಯವರು ಗೌರವಿಸ್ತಾ ಇಲ್ಲ. ಒಬ್ಬ ಸ್ವಾಮೀಜಿ ಹೇಳ್ತಾರೆ ಪೇಜಾವರ.